ಕೆಜಿಎಫ್ ಗಡಿ ನಾಡಿನಲ್ಲಿ ಕನ್ನಡ ತಮಿಳು ಜನಾಂಗದವರು ಒಂದಾಗಿ ವಾಸಿಸುತ್ತಿದ್ದೇವೆ. ಡಾಕ್ಟರ್ ಅಂಬೇಡ್ಕರ್ ಆಟೋ ಚಾಲಕರ ಸಂಘದ ಅಧ್ಯಕ್ಷ ಡಾಕ್ಟರ್ ರಾಜ್ಕುಮಾರ್. ಉರಿಗಂ ಆಟೋ ನಿಲ್ದಾಣದಲ್ಲಿ ಡಾಕ್ಟರ್ ಅಂಬೇಡ್ಕರ್ ಆಟೋ ಚಾಲಕರ ಸಂಘದ ಅಧ್ಯಕ್ಷ ಡಾಕ್ಟರ್ ರಾಜ್ಕುಮಾರ್ ನೇತೃತ್ವದಲ್ಲಿ ಆಟೋ ಚಾಲಕರು ಕನ್ನಡ ರಾಜ್ಯೋತ್ಸವವನ್ನು ಅದ್ದೂರಿಯಾಗಿ ಆಚರಿಸಿದರು. ಈ ವೇಳೆ ಸಾರ್ವಜನಿಕರಿಗೆ ಅನ್ನದಾನವನ್ನು ಏರ್ಪಡಿಸಲಾಗಿತ್ತು. ಈ ವೇಳೆ ಮಾತನಾಡಿದ ಡಾಕ್ಟರ್ ಅಂಬೇಡ್ಕರ್ ಆಟೋ ಚಾಲಕರ ಸಂಘದ ಅಧ್ಯಕ್ಷ ಡಾಕ್ಟರ್ ರಾಜ್ಕುಮಾರ್, ಕೆಜಿಎಫ್ ನಗರದಲ್ಲಿ ತಮಿಳು ಭಾಷಿಗರು ಕನ್ನಡ ಭಾಷಿಗರು ಅಣ್ಣ ತಮ್ಮಂದಿರಂತೆ ವಾಸಿಸುತ್ತಿದ್ದೇವೆ. ನಮ್ಮ ಮಕ್ಕಳು ಸಹ ಎಲ್ಲರೂ ಕನ್ನಡ ಭಾಷೆಯಲ್ಲಿ ವಿದ್ಯಾಭ್ಯಾಸವನ್ನು ಮಾಡುತ್ತಿದ್ದಾರೆ. ಕನ್ನಡ ಹಬ್ಬವನ್ನು ಎಲ್ಲರೂ ಸೇರಿ ಕಳೆದ 15 ವರ್ಷಗಳಿಂದ ಈ ಭಾಗದಲ್ಲಿ ಆಚರಿಸಿಕೊಂಡು ಬರುತ್ತಿದ್ದೇವೆ ಎಂದು ಹೇಳಿದರು.
ಕನ್ನಡ ರಾಜ್ಯೋತ್ಸವ ಶುಭಾಶಯಗಳನ್ನು ಎಲ್ಲ ನಮ್ಮ ಆಟೋ ಡ್ರೈವರ್ಸ್ಗೆ ಮತ್ತು ಅಂಗಡಿನವ್ರಿಗೆ ಮತ್ತು ಇಲ್ಲಿ ಬಂದಿರೋರೆಲ್ಲ ಇವರಿಗೆ ಸ್ವಾಗತ. ಈ ಕನ್ನಡ ರಾಜ್ಯೋತ್ಸವ ದಿನಾಚರಣೆಯಲ್ಲಿ ನಾನು ಏನು ಕೇಳ್ಕೊಳ್ತೀನಿ ಅಂದರೆ, ನಮ್ಮ ಡ್ರೈವರ್ಸ್ಗೆ ಲೇಬರ್ ಡಿಪಾರ್ಟ್ಮೆಂಟಿಂದ ಏನೇನೋ ಸ್ಕೀಮ್ಸ್ ಇದೆ, ಆ ಸ್ಕೀಮ್ಸ್ನೆಲ್ಲ ಇವರು ಯೂಸ್ ಮಾಡಿಕೊಂಡು ಎಲ್ಲ ಸ್ಕೀಮ್ಸ್ನಲ್ಲಿ ಬೆನಿಫಿಟ್ಸ್ ಇದೆ, ಸುಮಾರು ಬೆನಿಫಿಟ್ಸ್ ಇದೆ. ಆ ಬೆನಿಫಿಟ್ಸ್ನೆಲ್ಲ ಯೂಸ್ ಮಾಡಿಕೊಂಡು ಇವ್ರ family, KGF auto drivers family ಅಂದರೆ ಸ್ವಲ್ಪ ಕಷ್ಟ. ಅದೆಲ್ಲ ಸ್ವಲ್ಪ ಇವರೆಲ್ಲ ಮೇಲಕ್ಕೆ ಬರೋಕ್ಕೆ ನಮ್ಮ ಭುವನೇಶ್ವರಿ ತಾಯಿಯವರು ಆಶೀರ್ವಾದ ಮಾಡಿ ಇವರೆಲ್ಲ ಮೇಲಕ್ಕೆ ಬಂದು ಚೆನ್ನಾಗಿರ್ಬೇಕಂತ ನನ್ನ ಆಸೆ. ಅದಕ್ಕೆ ಯಾವ ಟೈಮ್ ಇರಲಿ, ಯಾವ ಇದಿರಲಿ, ಡ್ರೈವರ್ಸ್ ಅಂತ ಪ್ರಾಬ್ಲಮ್ ಬಂದರೆ ನಾನು ಬಂದು ಅವ್ರಿಗೆ ಸಹಾಯ ಮಾಡೋಕ್ಕೆ ರೆಡಿ ಇದ್ದೀನಿ ಅಂತ ಕೇಳಿಕೊಂಡು ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಕರ್ನಾಟಕ.
ಇವಾಗ ನಮ್ಮ ಕನ್ನಡ ರಾಜ್ಯೋತ್ಸವ ಸಂಪಾದನೆ ನಮಗೆ ನಮ್ಮ ಕೆ ರಾಜ್ಕುಮಾರ್ ಆಟೋ ಸಂಘದ ಅಧ್ಯಕ್ಷರು ಬಂದಿದ್ದಾರೆ. ಅವರು ನಮಗೆ ತುಂಬ ಹೆಲ್ಪ್ ಮಾಡಿದ್ದಾರೆ. ಇಲ್ಲಿ ಆಟೋ ಸಂಘಕ್ಕೆ, ಆಟೋ ಡ್ರೈವರ್ಸ್ಗೂ ತುಂಬ ಹೆಲ್ಪ್ ಮಾಡಿದ್ದಾರೆ. ಇವಾಗ ಹೊಸದಾಗಿ ಒಂದು ಸ್ಕೀಮ್ ಮಾಡ್ತಾ ಇದ್ದಾರೆ, ಲೇಬರ್ ಕಾರ್ಡ್ ಮಾಡ್ತಾ ಇದ್ದಾರೆ. ಆ ಲೇಬರ್ ಕಾರ್ಡ್ನಲ್ಲಿ ನಮಗೆ ಏನು ಅನುಕೂಲ ಅಂದರೆ, ನಮ್ಮ ಮಕ್ಕಳಿಗೆ ಮದುವೆ ಅಂದರೆ ಒಂದು 50,000 ಕೊಡ್ತಾರೆ, ಮೆಡಿಕಲ್ಗೆ ಕೊಡ್ತಾರೆ, ಆಮೇಲೆ ಎಜುಕೇಷನ್ಗೆ ಕೊಡ್ತಾರೆ, ಹಾಸ್ಪಿಟ್ಲ್ಗೆ ಕೊಡ್ತಾರೆ. ಇದೆಲ್ಲ ತುಂಬ ಒಳ್ಳೆಯ ಒಂದು ಸ್ಕೀಮ್ ತಗೊಂಡು ಬಂದಿದ್ದಾರೆ. ಇವಾಗ ಮಾಡ್ತಾ ಇದ್ದಾರೆ. 7ನೇ ತಾರೀಕಿಗೆ ಒಂದು ಫಂಕ್ಷನ್ ಇಟ್ಟಿದ್ದಾರೆ ಆಲೋಚನೆ, ಒಂದು 100 ಜನಕ್ಕೆ ಮಾಡಿಟ್ಟಿದ್ದಾರೆ. ಇನ್ನೂ ಎಷ್ಟು ಜನ ಬರ್ತಾರೆ ಅಷ್ಟು ಜನಕ್ಕೆ ಮಾಡಿಕೊಡ್ತಾರೆ.
ಡ್ರೈವಿಂಗ್ ಲೈಸೆನ್ಸ್ ಇರಬೇಕು,
ಡ್ರೈವಿಂಗ್ ಲೈಸೆನ್ಸ್ ಇರಬೇಕು ಮುಖ್ಯವಾಗಿ, ಅದಕ್ಕೆ ಕಂಪಲ್ಸರಿ ಡ್ರೈವಿಂಗ್ ಲೈಸೆನ್ಸ್ ಇರಬೇಕು.
ಕಂಪಲ್ಸರಿ.
ಆಮೇಲೆ ಇವಾಗ ಇಲ್ಲಿ ಬಂದಿರುವ ಎಲ್ಲ ಆಟೋ ಡ್ರೈವರ್ಸು ಮತ್ತು ನಮ್ಮ ಆಟೋ ಯೂನಿಯನ್ ಪ್ರೆಸಿಡೆಂಟು, ನಮ್ಮ ಹ್ಯೂಮನ್ ರೈಟ್ಸ್ ಸಾಹೇಬರು ಬಾಬು ಸಾಹೇಬರು, ಎಲ್ಲರಿಗೂ ವಂದನೆಗಳು. Thank you.
ಈ ಒಳ್ಳೆ ದಿನದಲ್ಲಿ ನಮಗೆ ನಮ್ಮ KGF auto ಸಂಘ ಪ್ರೆಸಿಡೆಂಟ್ ರಾಜ್ಕುಮಾರ್ ಅವರು ಇನ್ವೈಟ್ ಮಾಡಿದ್ದಾರೆ. ಅದೇ ಥರ ನಮ್ಮ ಎಲ್ಲ ಆಟೋ ಆಟೋ ಟೋಟಲಿ ಇಲ್ಲಿ ಡ್ರೈವ್ ಮಾಡ್ತಿರೋರೆಲ್ಲ ಇಲ್ಲಿ ಬಂದಿದ್ದಾರೆ. ಇಲ್ಲಿ ಕನ್ನಡ ರಾಜ್ಯೋತ್ಸವದಲ್ಲಿ ಒಳ್ಳೆ ಫಂಕ್ಷನ್ ಆಗಿ ನಡೀತಾ ಇದೆ. ಅವರ ಕಂಟ್ರೋಲಲ್ಲಿ ಒಳ್ಳೆ ರೀತಿಯಲ್ಲಿ ಒಳ್ಳೆ ಸ್ಕೀಮ್, ಲೇಬರ್ ಸ್ಕೀಮ್ ಹೇಳ್ತಾರೆ. ಲೇಬರ್ ಸ್ಕೀಮಲ್ಲಿ ಒಳ್ಳೆ ಬೆನಿಫಿಟ್ಗಳಿರುತ್ತೆ. ಅದು ಬಿಟ್ಟರೆ, ಲೇಬರ್ ಬಿಟ್ಟರೆ ಬಂದು ಅವ್ರಿಗೆ ಏನೇನು ಹೆಲ್ಪ್ ಬೇಕು, ನನ್ನ ಮುಖಾಂತರ ಯಾರು ಮೀಟ್ ಮಾಡಬೇಕು, ನನ್ನ ಜೊತೆಗೆ ಟ್ರಾವೆಲ್ ಆಗ್ತೀನಿ. ಅವ್ರ ಏನೇನೋ ಇದೆ ತುಂಬ ಲೇಬರ್ ಇದರಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಸ್ಕೀಮ್ ಇದೆ. ಅದೇ ಥರ SNST ಇದರಲ್ಲಿ ತುಂಬ ಸ್ಕೀಮ್ಗಳಿರುತ್ತೆ. ಆಟೋ ಅವ್ರಿಗೆ, ಅವ್ರ ಫ್ಯಾಮ್ಲಿಗೆ, ಅವ್ರ ಮದುವೆ ಆಗಿದ್ರ ಮೇಲೆ ಅವ್ರಿಗೆ ಒಳ್ಳೆ ದುಡ್ಡುಗಳು ಬರಬೇಕು. ಪಾಪ ತುಂಬ ಜನ ಕಡಿಮೆ ಇದರಲ್ಲಿ ಡ್ರೈವ್ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ನಮ್ಮ ರಾಜ್ಕುಮಾರ್ ಮುಖಾಂತರ ಅವ್ರು ಒಳ್ಳೆ ರೀತಿಯಲ್ಲಿ ಮಾಡಿಕೊಡ್ಬೇಕು ನನ್ನ ಮುಖಾಂತರ ಕೇಳ್ತಾ ಇದ್ದೀನಿ. ಏನೇನೋ ಅವ್ರಿಗೆ ಸಪೋರ್ಟ್ ಬೇಕಂದ್ರೆ ನಾನು ಹ್ಯೂಮನ್ ರೈಟ್ಸ್ ಪರವಾಗಿ ಅವ್ರ ಜೊತೆಗೆ ಬರ್ತೀನಿ ಅಂತ ಈ ದಿನ ಹೇಳಕ್ಕೆ ಇಷ್ಟಪಡ್ತೀನಿ. ಜೈ ಹಿಂದ್, ಜೈ ಕನ್ನಡ.
ಸದಾನಂದನು, ನಮ್ಮ ಆಟ ಅಧ್ಯಕ್ಷರಾದ ರಾಜ್ಕುಮಾರ್ ಮತ್ತು KGF ಇರುವ ನಮ್ಮ ಹ್ಯೂಮನ್ ರೈಟ್ಸ್ ಚಾಲಕರಿಗೆ ಬರಬೇಕಂತ ಕೇಳ್ಕೊಳ್ತೀವಿ.